ಕಥಾಮೃತ ಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡು ಕರುಣೆ ನೀನೆಂದರಿದು ಹೇರುಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣಾ ಸಿಂಧು ಎಂದೆಂದು. ನಡುನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದುಂಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ಅಂದು ನಾಗಪತ್ನಿಯರು ಗೋವಿಂದನ ಸ್ತುತಿಸುತ್ತಿರಲು ಕಾಳಿಂಗನ ಹೆಡೆಯ ಬಿಟ್ಟು ತಡೆಗೆ ಬಂದನು. ನಾಗಪತ್ನಿಯರೆಲ್ಲರೂ ಬಂದು ಪರಮಾತ್ಮನ ಸ್ತೋತ್ರ ಮಾಡ್ತಾ ಇದ್ದಾರೆ. ಆ ಕಾಳಿಂಗನಿಗೇನು ಮಾಡಬೇಡಪ್ಪ, ಅವನ ಹೆಡೆ ಮೇಲೆ ಕುಣಿದ ಒಂದು ಇದಾಗಿ ತ್ರಾಸಾಗ್ಲಿಕ್ಕತ್ತದ ಅಂಥೇಳಿ ಅವನಿಗೆ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಪ್ರಾರ್ಥನೆ ಮಾಡಿದಾಗ ಬೇಡ್ಕೋತಾ ಇದ್ದಾರೆ ಎಲ್ಲರೂ. ನೋಡ್ರಿ, ಬೇಡ್ಕೋತಾ ಇದ್ದಾರೆ, ಮುತ್ತೈದೆದನ್ನು ಕೊಡಪ್ಪ ಭಕ್ತವತ್ಸಲ ಕೃಷ್ಣ, ನೀನು ಸಾಮಾನ್ಯ ಅಲ್ಲ, ಕಷ್ಟದಿಂದ ಕರೆದಾಗ ಕಂಬದಿಂದ ಓಡಿ ಬಂದವನು ನೀನು. ಅಂತಹ ಕಂದನಾಗಿರುವಂತಹ ಶ್ರೀಕೃಷ್ಣ ನಮ್ಮ ಒಲೆ ಭಾಗ್ಯವನ್ನು ಕಾಯಪ್ಪ ಅಂತ ಬೇಡ್ಕೋತಾ ಇದ್ದಾರೆ. ಎಲ್ಲರೂ ಸೇರಿಕೊಂಡು ಬೇಡ್ಕೋತಾ ಇದ್ದಾರೆ, ನಮ್ಮ ಒಲೆ ಭಾಗ್ಯವನ್ನು ಕಾಯ ಕಾಪಾಡು ಅಂತ. ಆಗ ಸ್ತುತಿ ಮಾಡಿದ ಮೇಲೆ ಕಾಳಿಂಗನ ಹೆಡೆ ಮೇಲೆ ಕುಣಿಯುತ್ತಿರುವಂತಹ ಕೃಷ್ಣ ದಡಕ್ಕೆ ಬರ್ತಾನೆ. ಕಾಳಿಂಗ ಕಮಲನಾಭನ ಪಾದ ಕೆರೆಗೆ ಸ್ತುತಿಯ ಮಾಡಿ ಬಹಳ ಅಪರಾಧವನ್ನು ಕ್ಷಮಿಸಬೇಕೆಂದ. ಆಗ ಕಾಳಿಂಗ ಕಮಲನಾಭನಾಗಿರುವಂತಹ ಬ್ರಹ್ಮದೇವರ ತಂದೆಯಾಗಿರುವಂತಹ ಶ್ರೀಕೃಷ್ಣನಿಗೆ ಶ್ರೀಕೃಷ್ಣ ಪಾದ ಕಮಲಗಳಿಗೆ ಎರಗಿ ನಮಸ್ಕಾರ ಮಾಡಿ ಸ್ತೋತ್ರ ಮಾಡ್ತಾ ಇದ್ದಾರೆ. ಪರಮಾತ್ಮ, ನನ್ನ ಬಹಳ ಮಹಾ ಅಪರಾಧವನ್ನು ಕ್ಷಮಿಸಬೇಕಪ್ಪ ನೀನು ಅಂತ ಹೇಳಿ. ಅಸುರ ರೂಪಿನಿಂದ ನಾನು ಅರಿಯದೆ ಕೆಟ್ಟಿ ಕಟ್ಟಿದೇನು ಕುಸುಮನಾಭ ಕಾಯೋ ಈ ವಿಷದ ಹುಳುವನು. ದೈತ್ಯರ ಆವೇಶದಿಂದ ದೈತ್ಯಾವೇಶದಿಂದ ನಾನು ನೀನು ಪರಮಾತ್ಮ ಅಂತ ತಿಳಿಯದೆ ನಿನ್ನನ್ನು ಕಟ್ಟಿ ಹಾಕಿದ್ನಪ್ಪ. ಕಮಲನಾಭನಾಗಿರುವಂತಹ ಹೇ ಪರಮಾತ್ಮ, ಈಗ ವಿಷದ ಹುಳು ಆಗಿರುವಂತಹ ನನ್ನನ್ನು ರಕ್ಷಣೆ ಮಾಡಪ್ಪ ಅಂಥೇಳಿ ಪ್ರಾರ್ಥನೆ ಮಾಡ್ತಾ ಇದ್ದಾರೆ ಕಾಳಿಂಗ. ತನ್ನ ಪಾದ ಶಿರದಲ್ಲಿಟ್ಟು ಇನ್ನು ಗರುಡನ ಭಯವೇನಿಲ್ಲ, ಪನ್ನಂಗ ಸೇರು ನಿನ್ನ ರಮಣ ದೀಪವ. ನನ್ನ ಪಾದವನ್ನು ಕೃಷ್ಣ ಹೇಳ್ತಾ ಇದ್ದಾನೆ, ನನ್ನ ಪಾದವನ್ನು ನಿನ್ನ ತಲೆ ಮೇಲಿಟ್ಟಿದ್ದೇನೆ, ಇನ್ನು ಯಾವ ಗರುಡನ ಗರುಡನ ಭಯ ನಿನಗಿಲ್ಲ, ಎಲ್ಲ ಸರ್ಪಗಳಿಗೂ ಗರುಡನ ಭಯ. ನನ್ನ ಪಾದ ಇರುವುದರಿಂದ ಗರುಡ ನಿನಗೇನೂ ಮಾಡೋದಿಲ್ಲ, ಹೋಗು, ರಮಣ ದ್ವೀಪದಲ್ಲಿ ಇದ್ದು ಅಲ್ಲಿ ಆರಾಮಾಗಿರು, ರಮಣ ದ್ವೀಪ ದ್ವೀಪಕ್ಕೆ ಹೋಗು, ಅಲ್ಲಿ ನೀ ಆರಾಮಾಗಿರು ಅಂತ ಹೇಳ್ತಾ ಇದ್ದಾರೆ ಪರಮಾತ್ಮ. ಕಾಳಿಯ ಅರಮನೆಗೆ ಕಳುಹಿ ನೀರ ನಿರ್ಮಲ ಮಾಡಿ ಕಾಳಿಂದಿಯ ದಡದಿ ಬಂದು ನಿಂದನಾಗಲೇ. ಆ ಕಾಳಿಂಗನನ್ನ ಆ ರಮಣ ದ್ವೀಪಕ್ಕೆ ಕಳಿಸಿದ ಮೇಲೆ ಪರಮಾತ್ಮ ಆ ನೀರೆಲ್ಲ ಇದಾಗ್ಬಿಟ್ಟಿತ್ತು, ವಿಷಪ ವಿಷ ಆಗಿತ್ತು. ಆ ವಿಷವನ್ನೆಲ್ಲ ತೆಗೆದು ಆ ಕಾಳಿಂದಿಯನ್ನು ನದಿಯನ್ನು ಸ್ವಚ್ಛ ಮಾಡಿದ್ದಾನೆ ಪರಮಾತ್ಮ. ಯಾಕೆಂದರೆ ಈ ಹುಡುಗರು ಎಲ್ಲರೂ ಬಂದು ಆಡ್ತಾರೆ, ಅವ್ರಿಗೇನು ಆಗಬಾರ್ದು ಅಂತ ಹೇಳಿ. ನೋಡ್ರಿ ಪರಮಾತ್ಮನ ಮಹಿಮೆ ಎಷ್ಟಿದೆ. ಆ ಆ ಕಾಳಿಂದಿಯ ನೀರನ್ನು ಸ್ವಚ್ಛ ಮಾಡಿ ಆ ವಿಷವನ್ನೆಲ್ಲ ದೂರ ಮಾಡಿ ನಿರ್ಮಲವಾದ ನೀರನ್ನು ಮಾಡಿ ಕಾಳಿಂದಿಯ ನದಿಗೆ ಬಂದು ದಡದಲ್ಲಿ ಪರಮಾತ್ಮ ನಿಂತ್ಕೊಂಡಿದ್ದಾನೆ ಶ್ರೀಕೃಷ್ಣ. ವಾರಿಧಿಯಲ್ಲಿ ಆಡಿದವೆಗೆ ನೀರ ಗಂಡ ತಪ್ಪಿತೆಂದು ಆರತಿಯ ತಂದು ನಿವಾಳಿಸಿದರು. ಎಲ್ಲ ಹೆಂಗಸರು ಗೋಪಿಕಾಸ್ತ್ರೀಯರು ಬಂದು ನೀರಿನಲ್ಲಿ ಆಡಿದ್ದಾನಿವನು, ಆದರೂ ಏನೂ ಆಗಿಲ್ಲ ಅಂಥೇಳಿ ಅವನಿಗೆ ಆರತಿ ಮಾಡಿದಾರಂತೆ, ದೃಷ್ಟಿ ತೆಗೆದಿದ್ದಾರೆ ಕೃಷ್ಣನ ಕುಸಿಗೆ ಏನಾಗಬಾರ್ದು ಅಂತೇಳಿ. ಸರ್ಪನ ಕೈಯೊಳಗೆ ತಪ್ಪಿ ಬಂಜ ಮಗನೇ ಎಂದು ಎನ್ನಪ್ಪ ಬಾರೆಂದು ಗೋಪಿ ಅಪ್ಪಿಕೊಂಡಳು. ಯಶೋದೆ ಸರ್ಪನ ಕೈಯಾಗ ಸಿಕ್ಕೊಂಡಿದ್ದೆಪ್ಪ ಪರಮಾತ್ಮ ಪರಮಾತ್ಮ ಕೃಷ್ಣ ಬಾ ಅಂತ ಹೇಳಿ, ನನ್ನ ಮಗನೇ ಬಾರೋ ಅಂಥೇಳಿ ಆ ಕೃಷ್ಣನನ್ನು ಅಪ್ಪಿಕೊಂಡು ಮುದ್ದಾಡಿದಾಳಂತೆ. ಕಿಚ್ಚಿನ ರೂಪಿನಿಂದ ಬಂದು ಸುತ್ತ ಪರಿಸ್ತರಣೆ ಹಾಕಿ ಹತ್ತಿರಲಗ್ನಿ ಸುಡುತ್ತಿರಲು ಕಂಡನು. ಅಗ್ನಿ ಅಗ್ನಿ ಏನು ಮಾಡ್ತಾನೆ ಅಂತಂದರೆ ಬೆಂಕಿನ ರೂಪದಿಂದ ಬಂದು ಸುತ್ತಲೂ ಸುಡ್ಲಿಕ್ಕೆ ಶುರು ಮಾಡ್ತಾನೆ ಪರಿಸ್ತರಣದಂತೆ. ಎಲ್ಲರೂ ತಲ್ಲಣಿಸಿ ಗೊಲ್ಲರ ಕೂಡಿಕೊಂಡು ವಲ್ಲಭನಿ ಕಾಯು ಎಂದು ಮೊರೆ ಹೊಕ್ಕರು. ಆ ಬೆಂಕಿಯನ್ನು ನೋಡಿ ಎಲ್ಲರೂ ಬಂದು ನಮ್ಮನ್ನೆಲ್ಲ ಕಾಯಪ್ಪ ಅಂಥೇಳಿ ಶ್ರೀಕೃಷ್ಣನಿಗೆ ಮೊರೆ ಹೋಗ್ತಾರೆ. ಬೆದರಿ ಗೋಪಾಲಕರಿಗೆ ಮುಚ್ಚಿ ನಿಮ್ಮ ಕಂಗಳೆಂದ ಕಿಚ್ಚನೆಲ್ಲ ನುಂಗಿದಾನು ಅಚ್ಚುತನಾಗ.
ಹೆದರಿದಂತಹ ಗೋಪಾಲಕರಿಗೆ ಹೇಳ್ತಾರಂತೆ ಶ್ರೀಕೃಷ್ಣ, ಹೆದರಬೇಡ್ರಿ, ಕಣ್ಮುಚ್ಚ್ರಿ, ಎಲ್ಲರೂ ಕಣ್ಮುಚ್ಚ್ರಿ, ಯಾರು ಕಣ್ ತೆಗಿಬೇಡ್ರಿ. ಅವರೆಲ್ಲ ಕಣ್ಣು ಮುಚ್ಚಿದಾಗ ಅಚ್ಯುತ ಸಾಕ್ಷಾತ್ ಪರಮಾತ್ಮ ಇವನು ಶ್ರೀಕೃಷ್ಣ ಆ ಎಲ್ಲ ಅಗ್ನಿ ಏನು ಎಲ್ಲ ಕಡೆ ಹತ್ತಿತ್ತು ಅದನ್ನೆಲ್ಲ ನುಂಗ್ ಹಾಕ್ಬಿಡ್ತಾನೆ. ಆಂಗೇಶನ ಶಾಪದಿಂದ ಗಂಧರ್ವ ಅಜಗರನಾಗಿ ನಂದಗೋಪನವನದೊಳಗೆ ಬಂದು ಬೀಳಲು. ಅಂಗೀ ಆಂಗೀರಸ ಋಷಿಗಳ ಶಾಪದಿಂದ ಒಬ್ಬ ಗಂಧರ್ವ ಅಜಗರನಾಗ್ತಾನೆ. ಹಾವಾಗಿ ನಂದಗೋಪನ ಆ ವನದೊಳಗೆ ಬಂದು ಬೀಳ್ತಾನೆ. ಮುದ್ದು ಕೃಷ್ಣನ ಪಾದಗಳಿಗೆ ಬಿದ್ದ ಭಕ್ತ ರೂಪಿನಿಂದ ಅಲ್ಲಿದ್ದ ಅಲ್ಲಿದ್ದನೆ ದುಷ್ಟನೆಂದು ನೋಡುತ್ತಿದ್ದರು. ಮುದ್ದು ಕೃಷ್ಣನ ಪಾದಗಳಿಗೆ ಬಂದು ಭಕ್ತಿಯಿಂದ ಇದು ಮಾಡಿದ್ದಾನೆ. ಆ ದುಷ್ಟ ಅಂತ ಹೇಳಿ ಎಲ್ಲ ನೋಡ್ತಾ ಇದ್ದಾರೆ. ತುಪ್ಪ ಅನ್ನವನ್ನೇ ಉಂಡು ಮಕ್ಕಳೊಡನೆ ಆಡದೆ ಸರ್ಪನನ್ನ ತುಳಿವರೆನ್ನಪ್ಪ ಎಂದಳು. ಅಲ್ಲಿ ಹೋಗಿ ಶ್ರೀಕೃಷ್ಣ ಚಂದ ತುಪ್ಪ ಅನ್ನ ಉಂಡು ಸಣ್ಣ ಕೂಸಿದ್ದೆ, ಇನ್ನೂ ಸಣ್ಣ ಬಾಲಕ ಇದ್ದೆ, ಮಕ್ಕಳೊಡನೆ ಆಟ ಆಡೋದು ಬಿಟ್ಟು, ಹುಡುಗರ ಜೊತೆಗೆ ಆಟ ಆಡೋದು ಬಿಟ್ಟು ಈ ಸರ್ಪ ಜೊತೆಗೆ ತುಳಿದು ಆಟ ಆಡ್ಲಿಕ್ಕತ್ತಿದ್ಯಲ್ಲ. ಹಾಲು ಅನ್ನವನುಂಡು ಬಾಲರೊಡನೆ ಆಡದೆ ಕಾಡಗಿಚ್ಚ ನುಂಗುವಾರೆ ಮಗನೇ ಎಂದಳು. ಏನೋಮ್ಮ, ಏನೋ ಶ್ರೀಕೃಷ್ಣ, ಹಾಲು ಅನ್ನ ಉಂಡು ಸಣ್ಣ ಬಾಲಕ ಇದ್ದಿ, ಹುಡುಗರ ಜೊತೆಗೆ ಆಟ ಆಡೋದು ಬಿಟ್ಟು ಈ ಕಾಡ್ಗಿಚ್ಚನ್ನು ನುಂಗ್ತಾರೇನು? ಏನೋ ಮಗನೇ, ಹಿಂಗ್ಯಾಕೆ ಮಾಡ್ತಾ ಇದೆಯಪ್ಪ? ಅತ್ತಲಿತ್ತಲು ಹೋಗದೆ ಎನ್ನ ಹತ್ತಿರ ಇರು ನೀನೆಂದ ಕತ್ತಲಾಗದ ಮುನ್ನ ಮನೆಗೆ ಬರುವುದೆಂದಳು. ನೋಡು ಕೃಷ್ಣ, ಆ ಕಡೆ ಈ ಕಡೆ ಎಲ್ಲೂ ಹೋಗಬೇಡ, ಇಲ್ಲೇ ಆಡ್ತಾ ಇರು, ನನ್ನ ಹತ್ತಿರದಲ್ಲೇ ಇರಬೇಕು, ನನ್ನ ಬಿಟ್ಟು ದೂರ ಎಲ್ಲೂ ಹೋಗಬೇಡ. ಮತ್ತು ಆಟ ಆಡೋದು ಹೇಗೆ? ಕತ್ತಲಾಗೋಕ್ಕಿಂತ ಮೊದಲು ಮನೆಗೆ ಬರ್ಬೇಕು ನೀನು, ಕತ್ತಲಾದ್ಮೇಲೂ ಆಟ ಆಡ್ಕೊತ್ ಕೊಡ್ಬೇಡ. ನಂದಗೋಪ ಕೃಷ್ಣನಿಗೆ ಅಂದು ಬುದ್ಧಿ ಹೇಳುತ್ತಿರಲು ಸಂದೇಹ ಬಿಡಿಸುವನೆಂದು ಬಂದ ನಾರದ. ನಂದಗೋಪ ಶ್ರೀಕೃಷ್ಣನಿಗೆ ಹೇಳ್ತಾ ಇದ್ದಾನೆ, ನೋಡು ಆ ಕಡೆ ಈ ಕಡೆ ಹೋಗಬೇಡ, ಇಲ್ಲೇ ಆಟ ಆಡ್ತಾ ಇರು, ಕತ್ತಲಾಗೋಕ್ಕಿಂತ ಮೊದಲೇ ಬಾರು, ಮನೆಗೆ ಬಾ.
ಹಾಲನ್ನು ಉಂಡ್ಕೊಂಡು ಸುಮ್ಮನೆ ಇದು ಮಾಡು ಅಂತೆಲ್ಲ ಹೇಳಿದಾನೆ. ಕಾಡ್ಗಿಚ್ಚು ಅವೆಲ್ಲ ನುಂಗೋದು ಮಾಡಬೇಡ, ಇಂಥವೆಲ್ಲ ಮಾಡಬೇಡ, ಸರ್ಪ ತುಳಿಬೇಡ ಅಂಥೇಳಿ ಕೃಷ್ಣನಿಗೆ ಬುದ್ಧಿ ಹೇಳುವಾಗ ನಾರದರು ಅಲ್ಲಿ ಬರ್ತಾರೆ. ಬಂದ ಮುನಿಗೆ ಷೋಡಶೋಪಚಾರವೆಲ್ಲವನ್ನು ಮಾಡಿ ಕುಶಲ ಪ್ರಶ್ನೆ ಕೇಳಿದನೇ ನಂದಗೋಪನು. ಬಂದ ನಾರದ ಋಷಿಗಳಿಗೆ ಷೋಡಶೋಪಚಾರ ಪೂಜೆಯನ್ನು ಮಾಡಿ ಕುಶಲ ಪ್ರಶ್ನೆಯನ್ನು ಕೇಳ್ತಾನೆ. ಆರಾಮಿದ್ದೀರಾ, ಏನು ಕತೆ ಏನು ಅಂತ ಹೇಳಿ ನಂದಗೋಪ. ಭೂಮಿ ಭಾರ ಎಳಹಲೆಂದು ರಾಮಕೃಷ್ಣರವತರಿಸಿ ನಾನು ಅವರ ದರ್ಶನವ ಮಾಡ ಬಂದೆನು. ಭೂಮಿ ಭಾರವನ್ನು ಕಡಿಮೆ ಮಾಡುವುದಕ್ಕೋಸ್ಕರ ಪರಮಾತ್ಮ ಕೃಷ್ಣನಾಗಿ ಅವತಾರ ಮಾಡಿದ್ದಾನೆ. ಶೇಷದೇವರು ಬಲರಾಮರಾಗಿ ಅವತಾರ ಮಾಡಿದ್ದಾರೆ. ಭೂಮಿ ಭಾರ ಇಳಿಸ್ಬೇಕು, ಅವರ ದರ್ಶನ ಮಾಡಬೇಕು ಅಂಥೇಳಿ, ರಾಮಕೃಷ್ಣರ ದರ್ಶನ ಮಾಡಬೇಕು ಅಂಥೇಳಿ ನಾನು ಇಲ್ಲಿ ಬಂದಿದ್ದೇನೆ. ವಸುದೆ ಭಾರ ಇಳುಹಲೆಂದು ವಸುದೇವನ ಮನೆಯೊಳಗೆ ಶಿಶುರೂಪ ಧರಿಸಿದ ಶ್ರೀಕೃಷ್ಣನಾಗಲೇ. ಭೂಮಿಯ ಭಾರವನ್ನು ಕಡಿಮೆ ಮಾಡಬೇಕು ಅಂತ ಹೇಳಿ ವಸುದೇವನ ಮನೆಯಲ್ಲಿ ಶಿಶುರೂಪದಿಂದ ಶ್ರೀಕೃಷ್ಣ ಬಂದಿದ್ದಾನೆ. ಕಂದನ ರೂಪ ಧರಿಸಿದ ಗೋವಿಂದನ ಎತ್ತಿಕೊಂಡು ಬಂದನವ ದಾಟಿ ಕಾಳಿಂದಿ ಇಲ್ಲಿಗೆ. ಕಂದನ ರೂಪವನ್ನು ಆ ಧರಿಸಿದಂತಹ, ಮಗುವಿನ ರೂಪವನ್ನು ಧರಿಸಿದಂತಹ ಶ್ರೀಕೃಷ್ಣನನ್ನು ಕರೆದುಕೊಂಡು ಇಲ್ಲಿಗೆ ಬಂದಿದ್ದಾನೆ ಕಾಳಿಂದಿ ನದಿಯನ್ನು ದಾಟಿ. ನಿನ್ನ ಸ್ತ್ರೀ ಯಶೋದೆ ಕನ್ನಿಕೆಯ ಪಡೆದಿರಲು ಪನ್ನಂಗನಾಭನಲ್ಲಿ ಇಟ್ಟು ಹೆಣ್ಣನೊಯ್ದನು. ನಿನ್ನ ಸ್ತ್ರೀ, ನಿನ್ನ ಹೆಂಡತಿ ಯಶೋಧಾದೇವಿ ಹೆಣ್ಣು ಮಗಳನ್ನು ಪಡೆದಿದ್ಲು. ಅವನೇನು ಮಾಡ್ದ ಅಂತಂದರೆ ವಸುದೇವ ಪನ್ನಂಗನಾಭನಾಗಿರುವಂತಹ ಶ್ರೀಕೃಷ್ಣನನ್ನು, ಅಂದರೆ ಪನ್ನಂಗನಾಭ ಅಂತಂದರೆ ಪರಮಾತ್ಮ ಅಂತ ಅರ್ಥ. ಶ್ರೀಕೃಷ್ಣ ಶ್ರೀಕೃಷ್ಣನಿಲ್ಲಿಟ್ಟು ನಿನ್ನಲ್ಲಿ ಹುಟ್ಟಿದಂತಹ ಆ ಕನ್ನಿಕೆಯನ್ನು ಕರೆದುಕೊಂಡು ಹೋಗಿದ್ದಾನೆ. ನಾಭಿಯಲ್ಲಿ, ಪನ್ನಂಗನಾಭನ ನಾಭಿಯಲ್ಲಿ ಶೇಷದೇವರನ್ನ ಇಟ್ಕೊಂಡವನು. ಪನ್ನಂಗ ಪರಮಾತ್ಮ ಬಲರಾಮ ಶ್ರೀಕೃಷ್ಣ ನಿನ್ನ ಸುತರು ಎಂದು ಬುದ್ಧಿ ಮನದಿ ಮಾಡದೆ. ಪರಮಾತ್ಮ ಶ್ರೀಕೃಷ್ಣ ಯಾರು? ಸಾಕ್ಷಾತ್ ಪರಮಾತ್ಮ. ಬಲರಾಮ ಶೇಷದೇವರು ನಿನ್ನ ಮಕ್ಕಳು ಅಂತ ಹೇಳಿ ಆ ಬುದ್ಧಿಯಿಂದ ಅವರನ್ನು ಬೆಳೆಸಬೇಡ. ಆದ್ಯಂತ ಜ್ಞಾನ ಸಾಮೀಪ್ಯ ಆಗಬಾರದೆ ಪುತ್ರಭಾವ ವಹಿಸಿ ಬಂದು ಪಾದ ಕೆರಗಿದ.
ಆವಾಗ ಆದ್ಯಂತ ಜ್ಞಾನ ಪರಮಾತ್ಮನ ಇದಾಗಬಾರ್ದು ಅಂತ ಹೇಳಿ, ಮಗನೇ ಅಂತ ಹೇಳಿ ಮಂದಿಗೆ ಗೊತ್ತಾಗಲಿ ಅಂತ ಹೇಳಿ ಮೊದಲು ಕೃಷ್ಣನಿಗೆ ಇದು ಮಾಡಿ ಆಮೇಲೆ ಕೃಷ್ಣನಿಗೆ ನಮಸ್ಕಾರ ಮಾಡ್ತಾ ಇದ್ದಾನೆ. ಮಂದಮತಿಯು ಕಂಸ ನೀನು ಒಂದು ವ್ಯಾಪಾರವರಿಯೇ, ಹಿಂದಕ್ಕೆ ವಸುದೇವ ಮಾಡಿದ ಮಾಟಂಗಳ. ಆಮೇಲೆ ಕಂಸನಿಗೆ ಹೇಳ್ತಾ ಇದ್ದಾನೆ, ಏ ಕಂಸ, ಮಂದಮತಿಯಾಗಿರುವಂತಹ ನೀನು ನಿನಗೆ ಗೊತ್ತಾಗದೇ ಇರುವಂಗೆ, ತನ್ನ ವ್ಯಾಪಾರ ನಿನಗೇನು ತಿಳಿಯದೇ ಇರುವಂತೆ ವಸುದೇವ ಮಾಟ ಮಾಡಿದ್ದಾನೆ. ಎಂಟನೆಯ ಮಗನು ನಿನಗೆ ಕಂಟಕಾನು ಹುಟ್ಟುತ್ತಿರಲು ನಿನ್ನ ವಂಚಿಸಿ ಒಯ್ದು ಗೋಕುಲದಲ್ಲಿಟ್ಟನು. ಅವನಿಗೆ ಎಂಟು ಮಕ್ಕಳು ಹುಟ್ಟಿದ್ವು. ಎಂಟನೇ ಮಗು ಅವನೇ ನಿನ್ನ ಕಂಟಕ, ಅವನನ್ನು ಇಲ್ಲಿ ಇಡಬಾರ್ದು ಅಂತ ಹೇಳಿ ಹೋಗಿ ಗೋಕುಲದೊಳಗೆ ಇಟ್ಟಿದ್ದಾನೆ. ನಿಂಗೆ ಗೊತ್ತೇ ಆಗಿಲ್ಲ, ಅವನು ಮಾಡಿದ ವಂಚನೆ ನಿಂಗೆ ಗೊತ್ತೇ ಆಗಿಲ್ಲ, ಗೋಕುಲದಲ್ಲಿ ಹೋಗಿಟ್ಟಿದ್ದಾನೆ. ಅವನು ಬೆಳೆದು ಮಧುರೆಯಲ್ಲೇ ನಿನ್ನ ಕೊಲ್ಲುವೆನೆಂದು ಇದನ್ನರಿತುಕೊಂಡಿರೆಂದು ಮುನಿಯು ಪೇಳ್ದನು. ಆಗ ನಾರದ ಹೇಳ್ತಾರೆ, ಅವನೇ ಈಗ ಬೆಳೆದು ಬಂದು ನಿನ್ನ ಕೊಲ್ತಾನೆ. ನಾರದ್ರ ಹೇಳ್ತಾರೆ, ಉಗ್ರಸೇನಲ್ಲಿ ನಿನಗೆ ಉತ್ಪತ್ತಿಯೇ ಇಲ್ಲ ಕೇಳು, ಆದ್ಯಂತವೆಲ್ಲ ಮುನಿಯು ಪೇಳುತ್ತಿದ್ದನು. ಉಗ್ರಸೇನಲ್ಲಿ ನಿನ್ನ ಉತ್ಪತ್ತಿ ಆಗೇ ಇಲ್ಲ, ನೀನು ಹುಟ್ಟೇ ಇಲ್ಲ. ನಾರದರು ಹೇಳ್ತಾರೆ ಅವನಿಗೆ, ಜನನಿ ಋತು ಸ್ನಾನ ಮಾಡಿ ವನದೊಳಗೆ ಬರುತ್ತಿರಲು ನೆರೆ ಮೋಸದಿಂದ ಗಂಧರ್ವ ಬಂದನು. ನಿನ್ನ ಹೆಂಡತಿ ಉಗ್ರಸೇನನ ಹೆಂಡತಿ ಹೇಳ್ತಾ ಇದ್ದಾನೆ, ಉಗ್ರಸೇನ ನಿನ್ನ ಹೆಂಡತಿ ಋತು ಸ್ನಾನ ಮಾಡಿ ವನದೊಳಗೆ ಬರ್ತಾ ಇರಬೇಕಾದ್ರೆ ಒಬ್ಬ ಗಂಧರ್ವ ಬಂದು ಆಕೆಗೆ ಮೋಸ ಮಾಡ್ತಾನೆ. ರಾಯನ ರೂಪ ಧರಿಸಿಕೊಂಡು ತಾಯ ಮುಂದೆ ನಿಂದಿರಲು ಕ್ರೋಧದಿಂದ ಶಾಪವನ್ನು ಕೊಡಲು ಹೋದಳು. ಉಗ್ರಸೇನ ರೂಪದಿಂದ ಧರಿಸಿಕೊಂಡು ನಿಂದಿರ್ತಾನಂತೆ. ಆಗ ಕ್ರೋಧದಿಂದ ಶಾಪ ಕೊಡ್ಲಿಕ್ಕೆ ಹೋದಾಗ ಶಾಪವನ್ನು ಕೊಡಲು ಬೇಡ, ಶೌರ್ಯವುಳ್ಳ ಮಗನು ನಿನಗೆ ಜನಿಸುವೇನು ಕ್ಷಮಿಸು ಎಂದು ಹೇಳಿ ಹೋದನು. ಶಾಪ ಕೊಡಬೇಡಮ್ಮ, ಶೌರ್ಯವುಳ್ಳಂತಹ ಮಗ ನಿನಗೆ ಹುಟ್ಟುತ್ತಾನೆ, ಕ್ಷಮಿಸು ಅಂತ ಹೇಳಿ ಹೋಗ್ಬಿಡ್ತಾನೆ ಗಂಧರ್ವ. ಮಾತೃ ಅಲ್ಲ ದೇವಕಿಗೆ ಮಾತೃನಲ್ಲ ಕಂಸ, ಮಾತೆ ಅನ್ಯತ್ರದಿಂದ ಪಡೆದಳೆಂದನು. ಹೇಳ್ತಾ ದೇವಕಿಗೆ ಮಾತೃ ಅಲ್ಲ, ದೇವಕಿ ನಿನ್ನ ತಾಯಿ ಅಲ್ಲ, ಕಂಸ ನಿನ್ನ ಮಾವನಲ್ಲ ಅಂತ ಹೇಳಿ ಹೇಳ್ತಾ ಇದ್ದಾರೆ. ವನಗಳ ಮಧ್ಯದಲ್ಲಿ ತುರುಗಳ ರಕ್ಷಿಸುತ್ತ ಮೊದಲ ಗೋಪಾಲ ಕೊಳಲನೂದುತ್ತಿದ್ದನು. ತೋಟದ ಮಧ್ಯದಲ್ಲಿ ಕರುಗಳನ್ನು ಕಾಯುತ್ತಾ ಮದನ ಗೋಪಾಲನಾಗಿರುವಂತಹ ಶ್ರೀಕೃಷ್ಣ, ಸುಂದರನ ಮದನ ಗೋಪಾಲನ ಅತ್ಯಂತ ಸುಂದರನಾಗಿರುವಂತಹ ಬಾಲಕೃಷ್ಣ ಕೊಳಲೂದುತ್ತಾ ಇದ್ನಂತೆ. ಆ ಕರುಗಳನ್ನು ಕಾಯ್ತಾ, ಆಕಳು ಕರುಗಳನ್ನು ಕಾಯ್ತಾ. ಕೊಳಲ ಧ್ವನಿಗೆ ಪಕ್ಷಿಜಾತಿಗಳೆಲ್ಲ ಮುಚ್ಚಿ ಕಣ್ಣ ಮುನಿಗಳಂತೆ ತಾವು ಕುಳಿತು ಕೇಳುತ್ತಿದ್ದವು. ಆ ಗಿಡದ ವನದಲ್ಲಿರುವಂತಹ ಎಲ್ಲ ಪಕ್ಷಿ, ಎಲ್ಲ ಥರದ ಪಕ್ಷಿಗಳು ಆ ಕೊಳಲ ಧ್ವನಿಯನ್ನು ಕೇಳಿ ಶಬ್ದ ಮಾಡದೆ ಹೇಗೆ ತಪಸ್ಸಿಗೆ ಋಷಿಗಳು ಕೂತಿರ್ತಾರೆಯೋ ಹಾಗೆ ಕುಳಿತು ಕೇಳ್ತಾ ಇದ್ವಂತೆ ಕಣ್ಮುಚ್ಚಿ. ಪರಮಾತ್ಮನ ಆ ಕೊಳಲ ಧ್ವನಿ ಅಷ್ಟು ಸುಂದರವಾಗಿತ್ತಂತೆ. ರಂಗನ ಕೊಳಲ ಧ್ವನಿಗೆ ಸಾರಂಗ ಎರಳೆ ಹೊಲ್ಲೆ ದೇಶಂಗಳ ಬಿಟ್ಟು ಭ್ರಮಿತವಾಗುತ್ತಿದ್ದವು. ಆ ಪರಮಾತ್ಮನ ಕೊಳಲ ಧ್ವನಿಗೆ ಜಿಂಕೆ, ಸಾರಂಗ ಇತ್ಯಾದಿ ಎಲ್ಲ ತಾವಿರೋ ಜಾಗ ಬಿಟ್ಟು ಎಲ್ಲಿದ್ದೇವೆ ಏನು ಎಲ್ಲ ಮರೆತು ಬಿಟ್ಟು ಭ್ರಮಿತವಾಗಿ ಆ ಪರಮಾತ್ಮನ ಕೊಳಲ ಧ್ವನಿಯನ್ನು ಕೇಳ್ತಾ ಇದ್ವು. ಹೇಗಿರ್ಬೇಕು ನೋಡಿ. ಈಗ ಸಾಮಾನ್ಯ ಮನುಷ್ಯರೇ ನುಡಿಸಿರುವಂತಹ ಕೊಳಲ ಧ್ವನಿಗೆ ನಾವು ಮರಿತೇವೆ ಅಂದರೆ, ಸಾಕ್ಷಾತ್ ಪರಮಾತ್ಮ ಬಾಲಕೃಷ್ಣ ಆ ಕೊಳಲನ್ನು ನುಡಿಸಿದಾಗ ಹೇಗಿರ್ಬೇಕು ಹೇಳ್ರಿ? ಆ ಧ್ವನಿ ಹೇಗಿರಬೇಕು, ಆ ಧ್ವನಿಯ ತರಂಗ ಎಷ್ಟು ಕಡೆಗಿರಬೇಕು ಹೇಳಿದ. ದೇವತೆಗಳು ಮೇಲಿಂದ ಬಂದು ಕೇಳ್ತಾ ಇದ್ವಂತೆ. ಅಲ್ಲಿರುವ ಗಿಡಗಳೆಲ್ಲ ಮರೆತು ಅದನ್ನು ಕೇಳ್ತಾ ಇದ್ವಂತೆ.
ಪಕ್ಷಿಗಳೆಲ್ಲ ಕಣ್ಮುಚ್ಚಿ ಕೇಳ್ತಾ ಇದ್ವು. ಆ ಕೊಳಲ ಧ್ವನಿಗೆ ಅಲ್ಲಿರುವಂತಹ ಪ್ರಾಣಿಗಳು, ಜಿಂಕೆ ಎಲ್ಲ, ಸಾರಂಗ ಜಿಂಕೆ ಎಲ್ಲ ತಮ್ಮ ತಮ್ಮ ಜಾಗ ಬಿಟ್ಟು ಬಂದು ಭ್ರಮ್ ಭ್ರಮಿತವಾಗಿಬಿಟ್ಟಿದ್ವಂತೆ. ಅಷ್ಟು ಸುಂದರವಾಗಿತ್ತಂತೆ ಕೊಳಲ ಧ್ವನಿ. ಸಾಕ್ಷಾತ್ ಪರಮಾತ್ಮನೇ ನುಡಿಸ್ತಾ ಇದ್ದಾನಂದ್ರೆ ಇದು ಎಷ್ಟು ಸುಂದರವಾಗಿರ್ಬೇಕು ಹೇಳಿ. ಗೋವಿಂದನ ಕೊಳಲ ಧ್ವನಿಗೆ ಗೋವಿನ ಹಿಂಡುಗಳು ಮೇವು ನೀರು ಬಿಟ್ಟು ಕಿವಿಯೆಲ್ಲ ಆಲಿಸಿದವು. ಪಕ್ಷಿ ಜಾತಿಗಳಷ್ಟೇ ಅಲ್ಲ, ಆ ಪರಮಾತ್ಮನ ಕೊಳಲ ಧ್ವನಿಗೆ ಎಲ್ಲ ಹಸುಗಳು, ಗೋವುಗಳು ಮೇವನ್ನು ಮೇ ತಿನ್ನೋದು ಬಿಟ್ಟು, ನೀರನ್ನು ಕುಡಿಯೋದನ್ನು ಬಿಟ್ಟು ಓಡಿ ಬಂದು ಕೇಳ್ಕೊತ ಕೂತ್ವಂತೆ. ಹರಿಯ ಕೊಳಲ ಧ್ವನಿಯ ಕೇಳಿ ಹರಿಯುತ್ತಿದ್ದ ಯಮುನಾದೇವಿ ಸುಳಿಗಳ ನೆವದಿ ನಿಂತು ಕೇಳುತ್ತಿದ್ದಳು. ಎಷ್ಟು ಸುಂದರವಾಗಿ ನಮ್ಮ ಮುಂದೆ ಚಿತ್ರವನ್ನು ತಂದಿಡ್ತಾ ಇದ್ದಾರೆ. ಪರಮಾತ್ಮನ ಕೊಳಲ ಧ್ವನಿಯನ್ನು ಕೇಳ್ತಾ ಮುಂದೆ ಹರ್ಕೊಂಡು ಹೋಗ್ತಾ ಇದ್ಲಲ್ಲ ಯಮುನಾದೇವಿ, ಅವಳು ಮುಂದೆ ಹರಿಯೋದನ್ನು ಬಿಟ್ಟು ಅಲ್ಲೇ ಸುಳಿಗಳಿಂದ ಅಲ್ಲೇ ಸುತ್ತಾ ಇದ್ದಾಳೆ. ಸುಳಿಗಳ ನೆವದಿ ನಿಂತು ಅಲ್ಲೇ ಸುತ್ತಿದ್ದೀನಿ ಅಂತ ಹೇಳಿ ಪರಮಾತ್ಮನ ಕೊಳಲ ಧ್ವನಿಯನ್ನು ಕೇಳ್ತಾ ಇದ್ದಾಳೆ. ಕೌಸ್ತುಭಾದ ಬೆಳಕಿಗೆ ಸೂರ್ಯ ಉದಿಸಿದನೆಂದು ತಾವರೆಗಳು ಅರಳಿದವು, ಚಕೋರ ನಲಿದವು. ಪರಮಾತ್ಮನ ಕೊರಳಿನಲ್ಲಿರುವಂತಹ ಕೌಸ್ತುಭದ ಆ ಮಣಿಯ ಬೆಳಕಿಗೆ ಸೂರ್ಯ ಉದಿಸಿದಾನೆ ಅಂತ ತಿಳಿದುಕೊಂಡು ತಾವರೆಗಳು ರಾತ್ರಿ ಸೂರ್ಯ ಅಸ್ತಂಗತ ಆದಮೇಲೆ ಎಲ್ಲ ಇದಾಗತ್ತೆ, ಮತ್ತೆ ಸೂರ್ಯ ಆದಮೇಲೆ ಅರಳುತ್ತವು, ಅವು ಅರಳಿದ್ವಂತೆ. ಅಂದರೆ ಪರಮಾತ್ಮನ ಕೊರಳಿನಲ್ಲಿರುವ ಕೌಸ್ತುಭದ ಮಣಿಯ ಸೂರ್ಯನಂತೆ ಆಯ್ತಂತ, ಅಷ್ಟು ಬೆಳಕನ್ನು ಕೊಟ್ಟಿತ್ತು. ಚಕೋರಗ ಪಕ್ಷಿಗಳೆಲ್ಲ ನಲಿದುವಂತೆ. ಹರಿಯ ನಖದ ಬೆಳಕಿಗೆ ಬೆಳದಿಂಗಳು ಬಂದಿತೆಂದು ಭ್ರಮಿಸುತ್ತಿದ್ದವೇ ಚಂದ್ರಕಾಂತಿ ಪ್ರಭೆಗಳು. ಪರಮಾತ್ಮನ ಉಗುರಿನ ಪ್ರಕಾಶ ಎಷ್ಟಿತ್ತು ಅಂತಂದರೆ ಬೆಳದಿಂಗಳೇ ಆಯಿತು ಅಂತ ತಿಳ್ಕೊಂಡ. ಎಲ್ಲ ಕಡೆ ಬೆಳದಿಂಗಳಾಗಿದೆ ಅಂತ ತಿಳ್ಕೊಂಡ. ಸಿರಿದೇವಿ ತಾನು ಒಂದು ಬಿದಿರು ರೂಪಿನಿಂದ ಬಂದು ಹರಿಯ ವದನ ಶ್ರುತಿಯ ಪಾನ ಮಾಡುತ್ತಿದ್ದಳು. ಮಹಾಲಕ್ಷ್ಮೀ ದೇವಿ ಕೊಳಲ ರೂಪಿನಿಂದ ಬಂದು, ಬಿದಿರಿನಿಂದ ಮಾಡಿರ್ತಾರೆ ಕೊಳಲು, ಆ ಕೊಳಲು ರೂಪಿಂದ ಬಂದು ಆ ಪರಮಾತ್ಮನ ಅವನು ಏನು ಕೊಳಲು ಊದ್ತಾ ಇದ್ದ, ಅದರಿಂದ ಶ್ರುತಿಯ ಪಾನ ವೇದ ಪೂರ್ತಿ ಕೇಳ್ತಾ ಇದ್ಲು. ಆ ಪರಮಾತ್ಮನ ಮಹಿಮೆಯೆಲ್ಲ ಕೇಳ್ತಾ ಇದ್ಲು, ಆನಂದ ಪಡ್ತಾ ಇದ್ಲು. ಶ್ರೀಹರಿಯ ವದನಾಮೃತ ಪಾನವನ್ನು ಮಾಡುವುದಕ್ಕೆ ಏನೇನು ಸುಕೃತಗಳ ಮಾಡಿ ತೆಂದರು. ಆ ಕೊಳಲನಂತಂತೆ ಲಕ್ಷ್ಮೀ ದೇವಿನೇ ಆ ಕೊಳಲಾಗಿದ್ಲಂತೆ. ಸಿರಿದೇವಿ ತಾನು ಒಂದು ರೂ ಬಿದಿರು ರೂಪಿನಿಂದ ಬಂದು ಹರಿಯ ವದನ ಶ್ರುತಿಯ ಪಾನ ಮಾಡುತ್ತಿದ್ದಳು. ಮಹಾಲಕ್ಷ್ಮೀ ದೇವಿನೇ ಕೊಳಲಾಗಿ ಆ ಪರಮಾತ್ಮನ ತುಟಿಯಲ್ಲಿ ಕುಳಿತುಕೊಂಡು ಆ ಪರಮಾತ್ಮ ಮಾಡುವಂತಹ ಗಾನದ ಪಾನವನ್ನು ಮಾಡ್ತಾ ಇದ್ದ. ಆ ಕೊಳಲು ಬೇರೆ ಯಾರಲ್ಲ, ಮಹಾಲಕ್ಷ್ಮಿಯ ರೂಪವೇ. ಶ್ರೀಹರಿಯ ವದನಾಮೃತ ಪಾನವನ್ನು ಮಾಡುವುದಕ್ಕೆ ಏನೇನು ಸುಕೃತಗಳ ಮಾಡಿತೆಂದರು. ನೋಡ್ರಿ, ಅದು ಕೊಳಲು ಎಷ್ಟು ಇದು ಮಾಡಿರ್ಬೇಕು. ಪರಮಾತ್ಮನ ತುಟಿಯಲ್ಲಿ ಕುಳಿತುಕೊಂಡು ಅದನ್ನು ಮಾಡಬೇಕಾದ್ರೆ ಎಷ್ಟು ಪುಣ್ಯ ಮಾಡಿರಬೇಕು ಅಂತ ಹೇಳಿದ್ದಾರೆ. ಕೇರಿಗಾಳ ಬಳೆದು ಪನ್ನೀರುಗಳನ್ನೇ ತಳೆದು ಸಾಲದೀವಿಗೆಟ್ಟು ಸಂಭ್ರಮವ ಕಂಡರು. ಎಲ್ಲರೂ ಆ ಕೊಳಲಿನ ಧ್ವನಿಗೆ ಓಣಿಯೆಲ್ಲ ಕಸ ಬಳೆದು ಅಲ್ಲಿ ನೀರು ಹಾಕಿ ಸುತ್ತಲೂ ದೀಪ ಹಚ್ಚಿದಾರಂತೆ. ದೀಪ ಹಚ್ಚಿ ಆ ಕೊಳಲಿನ ಧ್ವನಿಯನ್ನು ಕೇಳಿ ಕಟ್ ಸಂಭ್ರಮ ಪಡ್ತಾ ಇದ್ದಾರೆ. ರಂಗ ಬೀದಿಯಲ್ಲಿ ಬರೆ ಮಂಗಳಾರತಿಗಳು ಕಂಗಳ ಹಬ್ಬವಾಯಿತು ಅಂಗನೇರಿಗೆ. ಕೊಳಲು ಊದುತ್ತಾ ಎಷ್ಟು ಸುಂದರವಾಗಿ ನಮ್ಮ ಕಣ್ಣು ಮುಂದೆ ಚಿತ್ರವನ್ನು ತಂದಿಡ್ತಾ ಇದ್ದಾರೆ. ಪುಟ್ಟ ಬಾಲಕೃಷ್ಣ ಆ ಬೀದಿಯೆಲ್ಲ ಥಳಿ ಹೊಡೆದು ರಂಗೋಲಿ ಹಾಕಿದ್ದಾರೆ, ದೀಪ ಹಚ್ಚಿಟ್ಟಿದ್ದಾರೆ. ಆ ಬೀದಿಯಲ್ಲಿ ಪರಮಾತ್ಮ ಪರಮಾತ್ಮ ಬರ್ತಾ ಇದ್ದಾನೆ ಅಂತ ಮಂಗಳಾರತಿ ತಂದಿಟ್ಟಿದ್ದಾರೆ. ಅದನ್ನು ನೋಡಿ ಕಂಗಳ ಗಂಗನೇರಿಗೆ ಕಂಗಳ ಹಬ್ಬವಾಯಿತು ಅಂತ ಇದ್ದಾರೆ. ಆ ಪರಮಾತ್ಮ ಬಂದದ್ದು ನೋಡಿ ನಮ್ಮ ಕಣ್ಣುಗಳು ಕಂಗಳಿಗೆ ಸಂತೋಷವಾಗಿದೆ, ದೊಡ್ಡ ಹಬ್ಬ ಆಗಿದೆ, ಬಾಪಾ ಕೃಷ್ಣ ಅಂತ ಕರೀತಾ ಇದ್ದಾರೆ. ಆ ಕೃಷ್ಣನನ್ನ ನೋಡಿ ಸಂತೋಷ ಪಡ್ತಾ ಇದ್ದಾರೆ. ಅದೇ ವರ್ಣನೆಯನ್ನ ನಾಳೆ ದಿವಸ ನೋಡೋಣ. ಒತ್ತಿವಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿ ಶಿವನರು ಹೇಕ್ಷಣ ನೃತ್ಯ ಮಾಡುವರವನ ಮನೆಯೊಳು ನಿತ್ಯ ಮಂಗಳ ಹರಿಕಥಾಮೃತ ಸಾರಪಡಿಸುವರ.